Hi all my beautiful viewers, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅನ್ಕೋತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಮೀಶೋಯಿಂದ ಒಂದು ಎರಡು ಪಾರ್ಸಲ್ ಬರೋದಿತ್ತು, ಸೊ ಬಂದಿತ್ತು. ಅದನ್ನು ಗಮ್ಯ ಯಾವಾಗಲೂ ಅನ್ಬಾಕ್ಸಿಂಗ್ ಮಾಡೋದಕ್ಕೆ ವೆಯ್ಟ್ ಮಾಡ್ತಾನೆ ಇರ್ತಾಳೆ. ಮಮ್ಮಿ ನಾನೇ ಓಪನ್ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ಲು. ಇದು ಬಂದು ಮ್ಯಾಗ್ನೆಟ್ ಇರುವಂಥ ವುಡನ್ ಕಪ್ ಕೇಕ್, ಹಾಗೆಯೇ ಒಂದು ಕಾಫಿ ಮಗ್ ಥರ ಇರೋವಂಥ ಒಂದು ವುಡನ್ ಶೋ ಪೀಸು. ಇದನ್ನು ನಾವು ಫ್ರಿಡ್ಜ್ ಅದಕ್ಕೆಲ್ಲ ಹಾಕ್ಕೋಬೋದು, ಇಲ್ಲ ವಾಲ್ಗಾದರೆ ಡಬಲ್ ಸೈಡೆಡ್ ಗಮ್ ಟೇಪಿಂದ ಸೆಕ್ಯೂರ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಹಾಗೆ ಇದು ಬಂದು ವುಡನ್ ವಾಲ್ ಹ್ಯಾಂಗಿಂಗ್ ಅಂತಲೇ ಹೇಳ್ಬೋದು. ಇದಕ್ಕೆ ಡಬಲ್ ಸೈಡೆಡ್ ಗಮ್ ಟೇಪ್ ಕೊಟ್ಟಿರ್ತಾರೆ. ಸೆಟ್ ಆಫ್ ಸಿಕ್ಸ್ ಪೀಸ್ ಏನೋ ಇದೆ. ಇದನ್ನು ನಾವು ಮನೇಲಿ ಹಾಲ್ ಹಾಗೆ ಬಾಲ್ಕನಿ ಜೊತೆಗೆ ಆಫೀಸ್ಗೆ ವಾಲ್ಗೆ ಹಾಕೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ಇದನ್ನು ನಾವು ಸೆಟ್ ಮಾಡಿದ ಮೇಲೆ ಔಟ್ಪುಟ್ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಕೂಡ ಚೆನ್ನಾಗಿದೆ. ಇದು ಯಾರಿಗಾದ್ರೂ ಇಷ್ಟ ಆದರೆ ಬೈ ಮಾಡ್ಬೋದು. ಇದ್ರದ್ದು ಲಿಂಕ್ನ ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಬೇಕಂದರೆ ಹೋಗಿ ಪರ್ಚೇಸ್ ಮಾಡ್ಬೋದು. ಹಾಗೆ ಇವತ್ತು ಬೆಳಗ್ಗೆ ಟಿಫನ್ನೆಲ್ಲ ಮಾಡಿಟ್ಬಿಟ್ಟು ನಾನು ನನ್ನ ಹಸ್ಬೆಂಡು ಫಿಶ್ ತೊಗೊಬರೋಣ ಬಾ ಅಂತ ಕರ್ಕೊಂಡೋದರು. ಆರ್ ಎಮ್ ಎಲ್ ನಗರದಲ್ಲಿ ಹೊಸ್ದಾಗಿ ಸೀ ಫುಡ್ ಶಾಪ್ ಓಪನ್ ಆಗಿದೆ ಅಂತೆ. ಅಲ್ಲಿ ಎಲ್ಲ ಥರ ವೆರೈಟೀಸ್ ಫಿಶ್ಶು, ಹಾಗೆ ಮರ್ವಾಯ್, ಕ್ರಾಬು, ಪ್ರಾನ್ಸ್ ಈ ಥರದ್ದೆಲ್ಲ ಸಿಗುತ್ತೆ. ಫ್ರೆಶ್ ಆಗಿತ್ತು. ನಾವು ಫಿಶ್ ತೊಗೊಂಬರೋಣ ಅಂತ ಹೋಗಿದ್ದು. ಆ್ಯಕ್ಚುಲಿ ನಾವು ಪ್ರಾನ್ಸ್ ತೊಗೊಂಡು ತುಂಬ ದಿನ ಆಗಿತ್ತು. ಸರಿ ಅದೇ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಪ್ರಾನ್ಸ್ ತೊಗೊಂಡು ಮನೆಗೆ ಬಂದ್ವಿ. ಅದ್ರದ್ದು ರೆಸಿಪಿನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಸೊ ಇದನ್ನು ನಾನು ಜಸ್ಟ್ ಹಾಗೆ ಹೋಗಿದ್ನಲ್ವ, ಹಂಗೆ ಒಂದು ವಿಡಿಯೋ ತೆಕ್ಕೊಂಡು ಬಂದೆ. ಸೀ ಫುಡ್ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರು ಇಷ್ಟಪಟ್ಟು ತಿಂತಾರೆ. ಆ ಹೋಟೆಲ್ಸ್ಗಳು ಎಷ್ಟೇ ದೂರ ಇದ್ದರೂ ಕೂಡ ಅದು ಊಟಕ್ಕೆ ಅಂತಲೇ ಹೋಗಿ ಊಟ ಮಾಡ್ಕೊಂಬರುವಂಥ ಫ್ಯಾನ್ ಬೇಸೇ ಇದೆ. ನಾನಿವತ್ತು ಟಿಫನಿಗೆ ಖಾರದ ಬುತ್ತಿನ ಮಾಡಿದ್ದೆ. ಆ ಟಿಫನ್ ರೆಸಿಪಿನೂ ಕೂಡ ನೋಡೋಣ ಯಾವ ರೀತಿ ಮಾಡೋದು ಅಂತ. ನಾನಿಲ್ಲಿ ಮೊದಲನೇದಾಗಿ ಒಂದು ಬಾಣಲೆಗೆ ಒಂದು ಎರಡು ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೋತಾ ಇದ್ದೀನಿ. ಅದರ ಜೊತೆಗೆ ಎರಡು ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಸ್ಪೂನಷ್ಟು ಜೀರಿಗೆ, ಕಾಲು ಸ್ಪೂನಷ್ಟು ಸಾಸಿವೆ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ, ಒಂದು ಹಿಡಿಯಷ್ಟು ಧನಿಯಾ ಕಾಳು, ಎರಡು ಏಲಕ್ಕಿ, ಒಂದು ಇಂಚಷ್ಟು ಚಕ್ಕೆ, ಎರಡು ಲವಂಗ, ಸ್ವಲ್ಪನೇ ಸ್ವಲ್ಪ ಕುರುಶಣೆ ಹಾಕ್ಕೊಂಡು ಒಣಮೆಣ್ಸಿನ್ಕಾಯಿ, ಖಾರಕ್ಕೆ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ಉಪಯೋಗಿಸ್ಕೊಂಡಿದ್ದೀನಿ. ಹಾಗೆ ಕರಿಬೇವು, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಬಣ್ಣ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನಾವು ಜಸ್ಟ್ ಡ್ರೈ ರೋಸ್ಟ್ ಮಾಡಿಕೊಂಡು ಮಿಕ್ಸರ್ ಜಾರ್ಗೆ ಹಾಕಿ ತಣ್ಣಗಾದ್ಮೇಲೆ ಇದನ್ನು ನೈಸ್ ಪೌಡರ್ನ ರೆಡಿ ಮಾಡ್ಕೊಳ್ಳೋದು. ಸೊ ಈ ರೀತಿ ಪೌಡರ್ನ ನೀವು ಮಾಡಿಟ್ಕೊಂಡ್ರೆ ಎಮರ್ಜೆನ್ಸಿಗೆ ಯಾವಾಗ ಬೇಕಾದರೂ ನಾವು ಖಾರದ ಬುತ್ತಿನ ಮಾಡ್ಕೋಬೋದು. ನಾನಿಲ್ಲಿ ಒಗ್ಗರಣೆಗೆ ಒಂದು ಪ್ಯಾನ್ಗೆ ಸ್ವಲ್ಪ ಆಯಿಲು, ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಗೆ ಹಸಿ ಶೇಂಗಾ ಹಾಕಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ನಂತರ ಜಜ್ಜಿಟ್ಕೊಂಡಿರೋವಂಥ ಬೆಳ್ಳುಳ್ಳಿ ಹಾಗೆ ಕರಿಬೇವನ್ನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಕಂಪ್ಲೀಟಾಗಿ ಸ್ವಲ್ಪ ಬ್ರೌನಿಷ್ ಬರೋವರೆಗೂ, ಇದನ್ನು ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಿ, ಸ್ವಲ್ಪ ಅರಶಿನ ಪುಡಿ ಹಾಕಿ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ನಂತರ ನೆನೆಸಿಟ್ಟಿರುವಂಥ ಹುಣಸೆಹಣ್ಣು ಹುಳಿನ ಹಾಕ್ಕೊಂಡು ಅದು ಕೂಡ ಚೆನ್ನಾಗಿ ಆಯಿಲ್ ಜೊತೆ ಕಂಪ್ಲೀಟಾಗಿ ಬೆಂದ್ಕೊಳ್ಳೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಇದೇ ಟೈಮಲ್ಲೇ ಆ್ಯಡ್ ಮಾಡಿಕೊಂಡು ಇದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ, ಪೌಡರ್ ಮಾಡ್ಕೊಂಡಿರೋವಂಥ ಪೌಡರ್ನ ನಾನು ಒಂದಿಲ್ಲ ಎರಡು ಸ್ಪೂನ್ನ ಹಾಕ್ಕೊಂಡು ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಂತರ ಮಾಡಿಟ್ಕೊಂಡಿರುವಂಥ ರೈಸ್ನ ಹಾಕಿ ಕಲಿಸ್ಕೊಂಡು ಉಪ್ಪು ಖಾರ ಚೆಕ್ ಮಾಡ್ಕೋಬೋದು. ಪೌಡರ್ ಬೇಕಂದರೆ ಎಕ್ಸ್ಟ್ರಾ ಸೇರಿಸ್ಕೋಬೋದು. ಹಾಗೆ ಉಪ್ಪು ಕೂಡ ಇದೇ ಟೈಮಲ್ಲೇ ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಇದನ್ನು ನೀವು ಉಂಡೆಗಳ ರೀತಿಯೂ ಕಟ್ಕೋಬೋದು, ಇಲ್ಲ ಹಾಗೆ ಪ್ಲೇಟ್ಗೆ ಸರ್ವ್ ಮಾಡಿ ಕೂಡ ಕೊಡ್ಬೋದು. ಟೇಸ್ಟ್ ವೈಸ್ ಸಖತ್ತಾಗಿರುತ್ತೆ, ಪುಳಿಯೋಗರೆ ಹೋಲಿಕೆನೇ ಬರುತ್ತೆ ಟೇಸ್ಟಲ್ಲಿ. ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. Thanks for watching. Bye.